ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು.
ನಿನಗಿರಲಿ ಅದರ ಹಾಡನ್ನಷ್ಟೇ ನೀಡುವೆನು ಗೆಳೆಯ ನಿನಗೆ ಅಂತ ಬೇಂದ್ರೆ ಹೇಳ್ತಾರೆ. ಸೊ ಇದು ಈ ಕವಿತೆ ಕೂಡ ಅದೇ. ಸೊ ಇಲ್ಲಿ ವೀಣೆನೇ ಹೇಳುತ್ತೆ. ಸೊ ವೀಣೆಗೆ ಪೀಡಿಸುವವರು ನೀವೇ ಆದರೂ ಹಾಡು ಮಾತ್ರ ನಂದು. ಸೊ ನೀವೆಷ್ಟೇ ಅಂದರೆ ಇಡೀ ಅದು ವಿಧಿಗೆ ಇರ್ಬೋದು, ಜಗತ್ತಿಗೆ ಇರ್ಬೋದು, ಸಮಾಜಕ್ಕೆ ಇರ್ಬೋದು, ನೀವೇನೇ ಎಷ್ಟು ಪೀಡಿಸಿದರೆ ಆ ಪೀಡಿಸಿದ ಆ ಪಾಡು ಏನಿದ್ರು ಕೊನೆಗೆ ಹಾಡಾಗೋದು, ಆ ಹಾಡು ನಂದು ಅಂತ ಇದರಲ್ಲಿ ಬರ್ತಲ್ಲ. ಸೊ ಎಷ್ಟು ನೋವು ತಿಂದರೂ ನೊಂದೇ ಎನ್ನದು, ವೀಣೆ ನೊಂದೇ ಎನ್ನದು. ಸೊ ಅದ್ಭುತವಾದ ಮತ್ತು ಅದೇ ರೂಪಕದಲ್ಲಿ ಆ ಹಾಡನ್ನ ಕಟ್ಕೊಡ್ತಾರೆ. ಸೊ ಇದು ಒಂದು ಸೆಕ್ಷನ್ ಆಯ್ತು. ಇವಾಗ ಇನ್ನೊಂದು ಸೆಕ್ಷನ್ ಬರಬೇಕಂದ್ರೆ ವೆಂಕಟೇಶ್ ಮೂರ್ತಿಯ ವೈಶಿಷ್ಟ್ಯ. ಆ ವೈಶಿಷ್ಟ್ಯವೇ ನಿಮ್ಗೆ ಗೊತ್ತಿರೋ ಹಾಗೆ ಕನ್ನಡದಲ್ಲಿ ಬಹುಶಃ ಪು ತಿ ನರಸಿಂಹಾಚಾರ್ಯರ ಗೋಕುಲ ನಿರ್ಗಮನದಲ್ಲಿ ಬಹಳ ಹಾಡುಗಳು ಬರ್ತವೆ, ಕೃಷ್ಣ ರಾಧೆಯರ ಹಾಡು. ಅದರ ನಂತರ ಕನ್ನಡದಲ್ಲಿ ಅದು ಕೃಷ್ಣ ರಾಧೆಯರ ಆಧುನಿಕ bhavageethe ಗಳಲ್ಲಿ ಕೃಷ್ಣ ರಾಧೆಯರನ್ನೇ ಮೈನ್ ಥೀಮಾಗಿ ಇಟ್ಕೊಂಡು ಬರೆದಂಥ ಗೀತೆಗಳು ಬಹಳ. ಅದು ವೆಂಕಟೇಶ್ ಮೂರ್ತಿಯ ವೈಶಿಷ್ಟ್ಯ. ಸೊ ಈ ರಾಧಾಕೃಷ್ಣರ ಗೀತೆಗಳು ಇದಕ್ಕೆ ಬಹುಶಃ ಒಂದು ಕಾರಣ ಇರ್ಬೋದು, ಸುಮ್ಮನೆ ತಮ್ಮ ತಮಾಷೆಗೆ ಹೇಳ್ತಾ ಇದ್ದೀನಿ. ಏನಂದರೆ ವೆಂಕಟೇಶ್ ಮೂರ್ತಿಗೆ ಇಪ್ಪತ್ತೆರಡನೇ ವಯಸ್ಸಿಗೆ ಮದುವೆ ಆಗ್ಬಿಡ್ತು. ಬಾಲ್ಯ ವಿವಾಹ ಅಂತ ಕರಿತಾ ಇದ್ದೆ ನಾನು. ಅದು ಪ್ರೇಮ ವಿವಾಹವೇ. ರಾಜಲಕ್ಷ್ಮಿ ಪ್ರೇಮಿಸೇ ಮದುವೆ ಮಾಡ್ಕೊಂಡಿದ್ದವರು. ಸೊ ಇಪ್ಪತ್ತೆರಡನೇ ವಯಸ್ಸಿಗೆ ಮದುವೆ ಮಾಡ್ಕೊಂಡ್ರೆ ನಾನು ಹೇಳಿ ಹೇಳ್ತಿದ್ದಪ್ಪ, ನಿನಗೆ ಪ್ರೇಮ ಕವಿತೆಗಳನ್ನ ಬರೆಯೋ ಅವಕಾಶವೇ ತಪ್ಪೋಯ್ತಲ್ಲಯ್ಯ. ಹಾಗಾಗಿ ಅವರ ಎಲ್ಲ ಪ್ರೇಮ ಗೀತೆಗಳಿಗೆ ಏನಾದರೂ ರೂಪಕ ಬೇಕಾಗುತ್ತೆ. ನಂದೆಲ್ಲನೂ ಡೈರೆಕ್ಟ್ ಸ್ಪೀಚ್ ಆದರೆ ಒಂದು ಇಂಡೈರೆಕ್ಟ್ ಸ್ಪೀಚ್ ಇರ್ತದೆ. ನನ್ನ ಪ್ರೇಮ ಗೀತೆಗಳೆಲ್ಲ ನೇರವಾದ ಪ್ರೇಮ ಗೀತೆಗಳಾಗಿರ್ತವೆ. ಆದರೆ ಅಲ್ಲಿ ಅವ್ರದ್ದು ಮಾತ್ರ ಇಂಡೈರೆಕ್ಟ್ ಆಗಿ ರಾಧಾಕೃಷ್ಣರ ಒಂದು ಇಟ್ಕೊಂಡು ಮಾಡಿದಂತ ಆಗುತ್ತೆ. ಸೊ ಒಂದು ಆರ್ಕಿಟೈಪ್ ಬೇಕಲ್ಲ ಅದಕ್ಕೆ. ಸೊ ಇದು ಈ ಹಾಡುಗಳದ್ದು ಭಾಳ ವೈಶಿಷ್ಟ್ಯ ಇದೆ. ಇದು ಮೊದಲು ಪ್ರಾರಂಭ ಮಾಡೋದು ನಾನು ಅಮ್ಮ ನನ್ನ ದೇವರಾಣೆಯಿಂದ ಶುರು ಮಾಡ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ಪಲ್ಲವಿ ಎಲ್ಲೇ ಯಾವುದೇ ಅವರ ಕಚೇರಿ ಇದ್ರೂ ಕಂಪಲ್ಸರಿಯಾಗಿ ಎರಡು ಹಾಡು ಇರ್ತದೆ. ಒಂದು ಅಮ್ಮ ದೇ ಅಮ್ಮ ನಾನು ದೇವರಾಣೆ, ಇನ್ನೊಂದು ಅಮ್ಮ ನಿನ್ನ ಎದೆಯಾಳದಲ್ಲಿ. ಹೌದಲ್ಲ? ಸೊ ಎಲ್ಲ ಎಲ್ಲೋದ್ರೂ ಅವೆರಡು ಹಾಡನ್ನ ಒಂದಾದ್ಮೇಲೆ ಒಂದು ಹಾಡು ಬಿಡ್ತಾರೆ, ಯಾಕಂದರೆ ಜೋಡಿ ಹಾಡು. ಸೊ ಅದು ಅದರ ವೈಶಿಷ್ಟ್ಯ ನೋಡಿ ಹೇಗಿದೆ ಅಂತ. ಅಮ್ಮ ನಾನು ದೇವರಾಣೆ ಅದು ಕಮಾಚರಣಮ್ಮ, ಅಮ್ಮ ಅಮ್ಮ ದೇ ಅಮ್ಮ ನಿನ್ನ ಎದೆಯಾಳದಲ್ಲಿ ಅಶ್ವಥ್ ಮಾಡೋದು ಅದು ಕಮಾಚ್ ರಾಗ. ಸೊ ಅವರು ಅನಂತ ಸ್ವಾಮಿಯವರು ಕಮಾಚ್ ರಾಗದಲ್ಲಿ ಮಾಡೋದು, ಇವರು ಕಮಾಚ್ ರಾಗದಲ್ಲೇ ಮಾಡೋದು. ಎಷ್ಟು ವೈವಿಧ್ಯ ಇದೆ ಎರಡೂ. ಆದರೆ ಥೀಮ್ ಬೇರೆ ಬೇರೆ ಇದೆ, ಆದರೆ ಎರಡು ಕೂಡ ಅಮ್ಮನ ಬಗ್ಗೆ ಇರೋ ಹಾಡುಗಳನ್ನೇ. ಸೊ ನೀನು ಅಮ್ಮ ನಿನ್ನ ಎದೆಯಾಳದಲ್ಲಿ ಹಾಡಬೇಕು, ಇದು ನಂದು. ಸೊ ಎರಡೂ ಹಾಡುಗಳದ್ದು ಅಂದರೆ ನನ್ನ ಹಾಡನ್ನು ಸ್ವಲ್ಪ ಹಾಡ್ತಾರೆ. ಸೊ ಈಗ ಅಮ್ಮ ನಾನು ದೇವರಾಣೆಯಿಂದ ಶುರು ಮಾಡೋಣ. ನಾವು ಒಂದು ಮೂರು ಹಾಡು ರಾಧಾಕೃಷ್ಣನ ಹಾಡು ಇರ್ತಾರೆ.
ಫಸ್ಟು ಸರ್ದೇ ಹೇಳ್ಬಿಡ್ತೀನಿ ಒಂದೆರಡು ಸಾಲು. ನನಗೆ ಬಹಳ ಇಷ್ಟವಾದ ಕವಿತೆ ಸರ್, ನೀವು ಬರೆದಿರುವಂಥ ಕವಿ ಕವಿ ಕವಿತೆಗಳಲ್ಲಿ ಅದು ನನಗೆ ಬಹಳ ಪ್ರಿಯವಾದ ಕವಿತೆ. ಒಂದೇ ಒಂದು ಮಾತು ಅಶ್ವಥ್ ಅವ್ರ ಬಗ್ಗೆ, ಅಮ್ಮ ಅನ್ನೋ ಪದವನ್ನ ಹೇಗೆ ಕಂಪೋಸ್ ಮಾಡಿದ್ದಾರೆ ಅಂದ್ರೆ, ಆ ಅಮ್ಮ ಅನ್ನೋದನ್ನ ಹೇಗೆ ಹಾಡಬೇಕು ಅಂತ ನಮ್ಗೆ ಅರ್ಧ ದಿನ ಹೇಳ್ಕೊಟ್ಟಿದ್ರು ಅಶ್ವಥ್ ಅವರು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಕಡಿಯಲೊಲ್ಲೆ ನೀ ಕರುಳ ಪಳ್ಳಿ, ಕಡಿಯಾಲೊಲ್ಲೆ ನೀ ಕರುಳ ಪಳ್ಳಿ, ಒಲವೋಡುತ್ತಿರುವ ತಾಯೇ ಬಿಡದ ಭೂಮಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ, ಬೆಣ್ಣೆ ಕದ್ದಿಲ್ಲಮ್ಮ, ಬೆಣ್ಣೆ ಕದ್ದಿಲ್ಲಮ್ಮ. ಅಮ್ಮ ಅಮ್ಮ ಅಮ್ಮ. ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ. ಹ್ಮ್ ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ. ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ. ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ. ನೀನೇ ನೋಡು ಬೆಣ್ಣೆಗಡಿಗೆ, ನೀನೇ ನೋಡು ಬೆಣ್ಣೆಗಡಿಗೆ, ಸೋರಿದ ನಿಲುವಲ್ಲಿ. ನೀನೇ ನೋಡು ಬೆಣ್ಣೆಗಡಿಗೆ, ಸೋರಿದ ನಿಲುವಲ್ಲಿ. ಹೇಗೆ ತಾನೇ ತೆಗೆಯಲಿ ಅಮ್ಮ, ಹೇಗೆ ತಾನೇ ತೆಗೆಯಲಿ ಅಮ್ಮ, ಹೇಗೆ ತಾನೇ ತೆಗೆಯಲಿ ಅಮ್ಮ ನನ್ನ ಪುಟ್ಟ ಕೈಗಳಲ್ಲಿ. ಅಮ್ಮ ನಾನು, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ. ಶಾವ ಹೇಳಿದ ಓ ಶಾವ ಹೇಳಿದ ಬೆಣ್ಣೆ ಮೆತ್ತಿದ ತನ್ನ ಬಾಯಿ ಒರೆಸುತ್ತ, ಶಾವ ಹೇಳಿದ ಬೆಣ್ಣೆ ಮೆತ್ತಿದ ತನ್ನ ಬಾಯಿ ಒರೆಸುತ್ತ, ಬೆಣ್ಣೆ ಒರೆಸಿದ ಕೈಯ, ಬೆಣ್ಣೆ ಒರೆಸಿದ ಕೈಯ ಬೆನ್ನ ಹಿಂದೆ ಮರೆಸುತ್ತ. ಅಮ್ಮ ನಾನು, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ.
ಎತ್ತಿದ ಕೈಯ ಕಡಗೋಲನ್ನು, ಎತ್ತಿದ ಕೈಯ ಕಡಗೋಲನ್ನು ಮೂಲೆ ಇಟ್ಟು ನಕ್ಕಳು ಗೋಪಿ, ಮೂಲೆಯಲ್ಲಿಟ್ಟು ನಕ್ಕಳು ಗೋಪಿ. ಸೂರದಾಸ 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 ಓ ಸೂರದಾಸ ಪ್ರಿಯ ಶ್ಯಾಮನ, ಸೂರದಾಸ ಪ್ರಿಯ ಶ್ಯಾಮನ ಶ್ಯಾಮನ ಸೂರದಾಸ ಪ್ರಿಯ ಶ್ಯಾಮನ, ಸೂರದಾಸ ಪ್ರಿಯ ಶ್ಯಾಮನ ಮುತ್ತಿಟ್ಟು ನಕ್ಕಳು ಗೋಪಿ. ಅಮ್ಮ ನಾನು, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದಿಲ್ಲಮ್ಮ, ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ. ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ದೇವರಾಣಿ ಬೆಣ್ಣೆ ಕದ್ದಿಲ್ಲಮ್ಮ, ಬೆಣ್ಣೆ ಕದ್ದಿಲ್ಲಮ್ಮ, ಬೆಣ್ಣೆ ಕದ್ದಿಲ್ಲಮ್ಮ, ಬೆಣ್ಣೆ ಕದ್ದಿಲ್ಲಮ್ಮ. ಆ.